ಅರಸ ಕೇಳೈ ನುಡಿದ ಮಾನುಷಕ್ಕೆ ತೆರಳೇ ದಶಮಾಸಂಗಳ್ ಐವರು ಕರುಣಿಗ ಆಯಾಸ ಏನೆಂ ಒಲಿವೆ ನಾನು.
ಮಲ್ಲರಿಗೆ ಮಲ್ಲ,
ಜಗದೇಕ ಮಲ್ಲ,
ಅರಿತಿ ಮಾರ್ತಾಂಡ,
ಭೂರಿನೇತ್ರನ ಪಿಂಡ, ಚಂಡ ಪ್ರಚಂಡ, ಮಲ್ಲರ ಮಲ್ಲ, ಜಗದೇಕ ಮಲ್ಲ, ಮಲ್ಲರನ್ನ ಗೆಲ್ಲಬಲ್ಲ ಸಾಹಸ ಮಲ್ಲ ಪ್ರಚಂಡ ಅಂತಂದ್ರೆ ನೀವೇ.
ಆ ಈ ಜಗಮಲ್ಲ ಕೀಚಕ ಏನು ಎಷ್ಟು ಎನ್ನುವುದನ್ನು ಲೋಕಮುಖಕ್ಕೆ ತೋರಿಸಬೇಕು ಎಂಬ ಕಾರಣಕ್ಕಾಗಿ ದಿಗ್ವಿಜಯ ಅಲ್ಲವೇನೋ?
ಹಾ. ಹಾ. ಹೌದಲ್ವೇ? ಹೌದಲ್ವೇ? ಹೌದು.
ದಿಗ್ವಿಜಯಕ್ಕೆ ಹೊರಟಿರುವಂತಹ ನಾವು ಮಾಡಿದ ಸಾಹಸ ಕಾರ್ಯ ತ್ರಿಗರ್ತರು ಆವಾಗ ಆವಾಗ ಬಂದು ವಿರಾಟನಿಗೆ ತೊಂದರೆ ಕೊಡುತ್ತಿರುವಂತಹ ಆ ತ್ರಿಗರ್ತರ ಮಂಡೆಯನ್ನು ಮೆಟ್ಟಿ ವಿಜಯದ ಪತಾಕೆಯನ್ನು ಹಾರಿಸಿದ್ದೇವೆ.
ಹಾ. ಹೌದು. ಹಾ. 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 ಮೆಟ್ಟಿ ಹೌದಲ್ವೇ?
ಕೇವಲ ಒಂದೆರಡು ದೇಶವೇನು?
ಅಲ್ವೇ ಅಲ್ಲ.
ಮತ್ತೆ
ಅಂಗ, ವಂಗ, ಕಳಿಂಗ, ಉತ್ಕಲ, ಮಾಗಧ, ವಿದೇಶ, ಕೋಶಲ, ಕಾಶಿ, ಚೇತಿ, ಪಾಂಚಾಲ, ಮತ್ಸ್ಯ, ಕುರು, ತ್ರಿಗರ್ತ, ಶೂರಸೇನ, ಪುಂಡ್ರ, ಮೇಖಲ, ಸೌರಾಷ್ಟ್ರ, ಮಹಾರಾಷ್ಟ್ರ, ಕೇರಳ, ಕೊಂಕಣ ಮೊದಲಾದ.
ಸಾಕೋ ಸಾಕು. ಏ
ನೀವು ಸಾಕು ಅಂತ ಹೇಳಿದ್ರೆ ಅರ್ಧದಲ್ಲಿ ನಿಲ್ಲಿಸಿದೆ ನಾವು.
ಏ ಪುಣ್ಯಾತ್ಮ, ಓಡಾಡಿದ ನಮಗ ಮರವೇ ಆದರೂ ನಿನಗೆ ಮರೆತು ಹೋಗುವುದಿಲ್ಲ ಅಲ್ವಾ?
ಓ. ಇಲ್ಲ ಇಲ್ಲ ಒಡೆಯ.
ನಿನ್ನ ನೆನಪಿನ ಶಕ್ತಿಗೆ ಶರಣು.
ಹೌದೌದು.
ಈ ನೆನಪಿನ ಶಕ್ತಿ ನೋಡಿದ್ರೆ ಇದು 20ಕ್ಕಲ್ಲ, 70ಕ್ಕೂ ಹೀಗೆ ಇರ್ತದೆ ನಿನ್ನ ನೆನಪು ಅಲ್ವಾ?
ಓ. ಹಾ. ಒಡೆಯ, ನಾನು ಬದುಕಿನಲ್ಲಿ ಒಂದು ತೀರ್ಮಾನ ಮಾಡಿದ್ದೇನೆ.
ಏನು?
ಈ ಕ್ಷೇತ್ರದಲ್ಲಿ ನನ್ನನ್ನು ಯಾರೇ ನಿಂದಿಸಲಿ, ಯಾರೇ ಅಪಮಾನ ಮಾಡಲಿ, ಅದೆಲ್ಲವನ್ನು ದೇವರ ಬಡಕ್ಕೆ ಸಮರ್ಪಿಸುತ್ತಾ ಇಂಥವರ ಆಶೀರ್ವಾದ ಎಲ್ಲಿಯವರೆಗೆ ಇರ್ತದೋ ಅಲ್ಲಿವರೆಗೆ ನಾನು ಹೀಗೆ ಇರ್ತೇನೆ.
ನೀನೇನು ಯೋಚನೆ ಮಾಡಬೇಡ.
ಇಲ್ಲ.
ಅಪಮಾನ. ಕೆಲವರು ಇನ್ನೊಬ್ಬರಿಗೆ ಅಪಮಾನ ಮಾಡಿಯೇ ದೊಡ್ಡ ಆಗುವುದು.
ಹೌದೌದು.
ಅಂತವರ ಮಂಡಿಯನ್ನು ನಾವು ಮೆಟ್ಟಿ ನಿಂತಾಗಿದೆ.
ಹೌದು.
ನಿನಗೆ ನನ್ನ ಜೊತೆಗಿರುವಾಗ ಭಯ ಇಲ್ಲ.
ಇಲ್ಲವೇ ಇಲ್ಲ.
ಅದಕ್ಕ
ಈ ಹಿಂದೆಯೂ ನಾವು ಹೀಗೆ ಇದ್ದೇವೆ, ಈಗಲೂ ಹೀಗಿದ್ದೇವೆ, ಇನ್ನು ಮುಂದಿನ ಪ್ರಸಂಗದಲ್ಲೂ ನಾವು ಹೀಗೆ ಇದ್ದೇವೆ ಅನ್ನೋ ವಿಶ್ವಾಸ.
ಖಂಡಿತ ಹೌದು. ಎಲ್ಲಿ ಕೀಚಕನೋ ನನ್ನ ನಿನ್ನ ಜೋಡಿಯೇ ಹಾಗಲ್ವೇನೋ?
ಅಲ್ಲಿ ವಿಜಯ. ಹೌದೌದು, ಅಪೂರ್ವವಾದಂತಹ ಜೋಡಿ. ಯಾಕಂತಲೇ ಇಂಥ ಜೋಡಿ ಮುಂದೆ ಸಿಗು.